ಗದಗ ತಾಲೂಕಿನ ಮಲ್ಲಸಮುದ್ರ ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟದ ವಿರುದ್ಧ ಮಹಿಳೆಯರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸುಲಭವಾಗಿ ಲಭ್ಯವಾಗುತ್ತಿರುವ ಮದ್ಯದಿಂದ ಗ್ರಾಮದಲ್ಲಿ ಬಡವರ ಜೀವನ ಹದಗೆಡುತ್ತಿದೆ ಎಂದು ಮಹಿಳೆಯರು ಆರೋಪಿಸಿದರು. ಯುವಕರು ಹಾಗೂ ಮನೆ ಯಜಮಾನರು ಮದ್ಯದ ಆಸಕ್ತರಾಗುತ್ತಿದ್ದು ಕುಟುಂಬಗಳು ನಷ್ಟ ಅನುಭವಿಸುತ್ತಿವೆ ಎಂದು ಮಹಿಳೆಯರು ಆಕ್ರೋಶದಿಂದ ಹೇಳಿದರು. ಈ ಸಂಬಂಧ ಅಬಕಾರಿ ಹಾಗೂ ಪೊಲೀಸ್ ಇಲಾಖೆ ಕಣ್ಣುಮುಚ್ಚಿ ಕುಳಿತಿರುವುದಕ್ಕೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಕುಡಿಯೋದು ಕೊಡ್ರಿ, ಐವತ್ತು ಕೊಡ್ರಿ, ನೂರು ಕೊಡ್ರಿ, ಎಲ್ಲಿಂದ ಕೊಡನ್ರಿ ನಾವು ನೂರಾರು ರೂಪಾಯಿ ಅವ್ರಿಗೆ?
ಹಂಗ ಹೋಗಿಲ್ಲ ಐತ್ರಿ ಕೂಸು, ಹದಿನಾರು ವರ್ಷದಕ್ಕೆ ಅದಾಳ್ರಿ. ಹಾಂ, ಈಕೆ ಬೇಕಾ ದುಡಿಬೇಕಂದ್ರೆ ಏನಕ್ಕತ್ರಿ, ಜಪಾನ್ ಮಾಡ್ತಾ ಗಂಡ ಬರೀ ಸೆರೆಕಿರ್ತಾನೆ.
ಜಿಲ್ಲಾಡಳಿತದ ವಿರುದ್ಧ ಗರಂ ಆಗಿರುವ ಮಹಿಳೆಯರು ಮದ್ಯ ಮಾರಾಟಕ್ಕೆ ತಕ್ಷಣ ಬ್ರೇಕ್ ಹಾಕಬೇಕೆಂದು ಒತ್ತಾಯಿಸಿದ್ದಾರೆ.
ಇದು ಏನಾದ್ರು ಈ ಊರಂದ ಏನನ್ನೋದು ಸರಿಯಾಗಿ ಬಂದ್ ಮಾಡ್ಸಿದ್ರನ ಇದು ನಾವು ಸುಮ್ಮನೆ ಇರೋದು, ಇಲ್ಲಾಂದ್ರೆ ಮನೆ ಹೋಗಿ ಬೆಂಕಿ ಹತ್ತೇವ್ರಿಗೆ. ಎಲ್ಲರಿಗೂ ಸಾಕಾಗ್ಬಿಡತ್ತೆ ಈಗ ಮಾತಾಡಿ ಮಾತಾಡಿ.
ಲಾಸ್ಟ್ ಟೈಮ್ ಅಷ್ಟ.
ಲಾಸ್ಟ್ ಟೈಮ್ ಇದು ನೋಡೋದು ನಾವು. ಇನ್ನು ಮ್ಯಾಕ್ ನಾವು ಕ್ರಮ ತಗೊಂಡು ಎಲ್ಲ ಯಾರು ಕ್ರಮ ತಗೊಲಿಕ್ಕೆ ಅಂದ್ರೆ ಈ ಸಲ ಬೆಂಕಿ ಹಚ್ಚದ ಅವ್ರನ್ನ, ಸುಡೋದ ಅವ್ರನ್ನ ಅಂಗಡಿಗೆ ಹೋಗಿ.
ಒತ್ತಾಯ ಪೂರೈಸದಿದ್ದರೆ ಜಿಲ್ಲಾಡಳಿತ ಕಚೇರಿ ಎದುರು ಅನಿರ್ದಿಷ್ಟಾವಧಿ ಹೋರಾಟಕ್ಕೂ ಮುಂದಾಗಲು ಸಜ್ಜಾಗಿದ್ದಾರೆ. ಈ ಪ್ರತಿಭಟನೆಯಲ್ಲಿ ಗ್ರಾಮದ ಪುರುಷರು ಮಹಿಳೆಯರಿಗೆ ಬೆಂಬಲ ನೀಡಿದ್ದು, ಪ್ರಸ್ತುತ ಪರಿಸ್ಥಿತಿ ಗಂಭೀರವಾಗಿದೆ. ಮದ್ಯದ ಅಡ್ಡೆಗಳನ್ನ ಮುಚ್ಚಿಸಲು ಕ್ರಮ ಕೈಗೊಳ್ಳದಿದ್ದರೆ ನಾವು ಬಂದು ಬೆಂಕಿ ಹಚ್ಚುತ್ತೇವೆ ಎಂದು ಮಹಿಳೆಯರು ಎಚ್ಚರಿಕೆ ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಉಸ್ತುವಾರಿ ಸಚಿವರು ಹಾಗೂ ಜಿಲ್ಲಾಡಳಿತ ತಕ್ಷಣ ಕ್ರಮ ಕೈಗೊಂಡು ಅಕ್ರಮ ಮದ್ಯ ಮಾರಾಟಕ್ಕೆ ತಡೆ ನೀಡಬೇಕೆಂದು ಜನತೆ ಆಗ್ರಹಿಸಿದ್ದಾರೆ.
ಗಂಡ ದುಡಿಯೋದು ಏನಿಲ್ರಿ.
ಅಲ್ಲ, ಅದನ್ನು ಶರೇಕ ಎಲ್ಲ ನಿಮ್ಮ ಗಂಡ
ಮತ್ತೆ ಅವ್ರು ಕಸ್ಕೊಂತಾರ್ರಿ.
ಹ್ಞೂ ರೀ.
ಕಸ್ಕೊಂಡ್ ಮತ್ತೆ ಅದ್ರಾಗ ಹೋಗ್ತಾರ.
ಈ ಅವೆಲ್ಲ ಅನಧಿಕೃತ ಮಾರಾಕ್ತಾರೋ ಅಥವಾ ಹೆಂಗ್ರಿ, ಅಕ್ರಮವಾಗಿ ಮಾರಾಕ್ತಾರ ಹೆಂಗ್ರಿ? ಯಾರು ಏನು ಹೇಳಿಲ್ಲ ಅವ್ರಿಗೆ ಬಿಡಿ.
ಯಾರೇನಿಲ್ರಿ, ಪರ್ಮಿಷನ್ ಇಲ್ಲ ಏನಿಲ್ಲ.
ಎಲ್ಲರೂ ಹೆಣ್ಮಕ್ಳ ಜೀವನ ಹಾಳಾಗತ್ತೆ, ಎಲ್ಲ ಗಂಡ್ಮಕ್ಳ ಜೀವನ ಹಾಳಾಗತ್ತೆ.
ಆ ಸೇರೆ ಸಂಬಂಧ ಸಣ್ಣ ಸಣ್ಣ ಮಕ್ಳದ್ದು ಜೀವನ ಹಾಳಾಗಕತ್ತತಿ.
ಅವರ ಬಂದು ಕೊಟ್ಟವ್ರೆ, ಇವ್ರ ತೊಗೊಂಬರ್ತಾರೆ ಸರ್.
ಕಿರಾಣಿ ಅಂಗಡಿ ಬರ್ತಾರ ಬರ್ತಾರ ಒಂದ್ ಚಾಕು ತರೋದು, ಒಂದು ಭಿಕ್ಷೆ ತರೋದು, ಹೋಗ್ತಾರ, ಬರ್ತಾರ, ಕುಡಿತಾರ, ಮತ್ತೆ ಮಕ್ಕೊಂತಾರ, ಮತ್ತೆ ಎದ್ದು ಹೋಗ್ತಾರ ಮುಂಜಾನೆ ಎದ್ದು ಬಿಟ್ಲನೆ.
ಎಲ್ಲ ದುಡಿಮೆ ಮಾಡೋರು.
ಮನೆಗೆ ರೊಕ್ಕ ಕೊಡೋಲ್ರಿ. ಪೇಮೆಂಟ್ ಇಸ್ಕೊಂಡು ಮನೆಗೆ ಕೊಡ್ತೀವಿ ಅಂತ ಹೇಳ್ತಾರ ಅವ್ರು. ಬಂದಾಗ ಆಮ್ಯಾಗ ಕೆಲಸ ಲೇಬರ್ ಹೊಳ್ಳಿ ಮನ್ಯಾಗ ಕೇಳಿದ್ರೆ, ಹೆಣ್ಮಕ್ಳು ಹೋಗಿ ಕೇಳಿದ್ರೆ ಎಲ್ಲಿ ಕೊಟ್ಟೆ ಇಲ್ರಿ ಸೌಕರ ಅಂತ ಹೇಳ್ತಾರೆ ಅವ್ರು. ಅದೊಂದು ದೊಡ್ಡ ಪ್ರಾಬ್ಲಮ್ ಆಗ್ತತ್ರಿ ಈಗ ಪಾಪ. ಆ ಹೆಣ್ಮಕ್ಳ ಕಡೆನೂ ರೊಕ್ಕ ಬಿಡೋಲ್ರು ಬಿಡ್ರಿ ಅವ್ರು ಹೆಣ್ಮಕ್ಳು. ಹಿಂಗೆ ಪ್ರಾಬ್ಲಮ್ ಆಕತತಿ. ಅದಕ್ಕೆ ಅದನ್ನು ದಯವಿಟ್ಟು ಬಂದ್ ಮಾಡ್ಬೇಕಾಗಿ ಬಂದ್ ಮಾಡ್ಬೇಕಂತ ವಿನಂತಿಸ್ಕೊಳ್ತೀನಿ.
ಹಲವಾರು ಸಲ ನಾನು ನಾನೇ ರೀ ಖುದ್ದಾಗಿ ನಾನೇ ಸ್ಟೇಷನ್ಗೆ ಹೋಗಿ ಎಸ್ ಪಿಗೆ ಫೋನ್ ಹಚ್ಚಿ ಹೇಳಿದ್ವಿ. ಆಮೇಲೆ ಎಸ್ ಪಿ ಸಾಹೇಬ್ರಿಗೆ ಫೋನ್ ಮ್ಯಾಗ ಮಾಡಿ ಮಾತಾಡಿದ್ವಿ. ಒಂದ್ಸಲ ಅಷ್ಟೇ ಸ್ಟೇಷನ್ಗೆ ಹೋಗಿ ನಾ ಬಂದು ಹೋಗಿ ಮತ್ತೆ ಸಿಗುತ್ತಲ್ಲ, ನಾವು ಅವ್ರಿಗೆ ಏನು ಆಗುತ್ತೆ, ಅವ್ರಿಗೆ ಎಷ್ಟು ಸಿಗುತ್ತೆ ಅಷ್ಟು ತೊಗೊಂಡು ಹೋಗ್ತಾರೆ. ಮತ್ತೆ ಮಾರಾಟ ಸ್ಟಾರ್ಟ್ ಆಯ್ತು.
ಅಲ್ಲ, ಸಿಕ್ಕಿದ್ರ ಮೇಲೆ ಅವ್ರ ಮೇಲೆ ಕ್ರಮ ತಗೊಳ್ಳೋದು?
ಕ್ರಮ ಅದೇನು ನಮ್ಗೆ ಮುಂದೆ ನಮಗೇನು ಗೊತ್ತಾಗಿಲ್ಲ. ಕ್ರಮ ತೊಗೊಂಡಿದಾರ.
ನಾವು ಗ್ರಾಮ ಪಂಚಾಯತ್.